ಎಲ್ಲ ರಾಷ್ಟ್ರಪತಿ.
ಅಲ್ಲ, ಎಲ್ಲರೂ ಕೊಡ್ರಿ, ಎಲ್ಲರೂ.
ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ನಾವು ನಿಮ್ ಜೊತೆ ಇದೀವಿ ಅಂತ ನಿಮಗೂ ಗೊತ್ತಿದೆ.
ನೀವು ತಾಲೂಕು ದಂಡಾಧಿಕಾರಿಗಳು, ಹಂಗಾಗಿ ನೀವು ಶ್ರಮ ಬಿದ್ದರೆ ಡಿ ಸಿ ತಗೋಗಿ, ಹಂಗಾಗಿ ಇದು ಬೇಗ ಪರಿಹಾರ ಆಗ್ತದೆ.
ಇಲ್ಲ, ಹೇಳಿದೀವಿ ನಿಮಗೆ. ಅವರೇ ಎರಡ್ ಮೂರ್ ದಿನದಿಂದ ಮಾತಾಡಿದ್ದಾರೆ, ಅವರೇ ಮಾತಾಡ್ಯಾರ.
ಮೇಡಮ್, ಎಷ್ಟು ಡಿ ಸಿಗಳು ಟ್ರಾನ್ಸ್ಫರ್ ಆದ್ರು ಮೇಡಮ್? ಈಗ ಸಂಬಂಧಪಟ್ಟಂಗೆ ಎಷ್ಟು ಡಿ ಸಿ ಅರ್ಥ ಮಾಡ್ಕೊಳ್ಳಿ.
ಹೇಳಕ್ಕಾಗಲ್ಲ.
ಈಗ ಒಂದು ನಿಮಿಷ ಮೇಡಮ್, ಇದನ್ನ ನೀವು ಡಿಸಿಷನ್ ತಗೊಳಕ್ಕಾಗಲ್ಲ.
ರೆಸ್ಪಾನ್ಸ್ ಇಲ್ಲ ಇಲ್ಲ. ನೀವು ಬರ್ತೀರಾ, ಹೇಳ್ತೀರಾ, ಸರ್ ಹಿಂಗ್ ಮಾಡ್ತೀವಿ, ಹೋಗ್ತೀರಾ. ರಾಷ್ಟ್ರೀಯ ಹಬ್ಬಗಳಿಗೆ ನಮ್ಮ ನಿಮ್ಗಿಂತ ಗೌರವ ನಾವು ಕೊಡ್ತೀವಿ ಸರ್.
ರಾಷ್ಟ್ರೀಯ ಹಬ್ಬದ ದಿವಸ ನೀವು ಬ್ಲಾಕ್ ಫ್ಲಾಗ್ ಮಾರಾಟ ಮಾಡ್ತೀರಾ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಅಷ್ಟೇ ನಮಗೆ ಅದೇನೋ ಇಡೀ ರಾಷ್ಟ್ರದಲ್ಲಿ ನ್ಯೂಸ್ ಆಗ್ತದಲ್ಲಪ್ಪ ಅಂತ. ಬೇರೆ ದಿವಸ ನೀವು ಮನೆ ಮೇಲೆ ಬ್ಲಾಕ್ ಕಪ್ಪು ಪಟ್ಟ ಕಟ್ ಕಪ್ಪು ಬಾವುಟ ಕಟ್ಟಿದ್ರೆ ನಾವೇನ ತಕರಾರು ಮಾಡ್ತೀವಿ?
ಉಸ್ತುವಾರಿ ಸಚಿವರಿಗೂ ಗಮನಕ್ಕೆ ಸುಮಾರು ನಾವು ಪ್ರತಿ ಸರಿ ಹೋರಾಟ ಮಾಡೋಕೆ ಹೇಳಿದ್ವಿ. ಮೊನ್ನೆಲ್ಲ ಲಾಸ್ಟ್ ಒಂದು ಒಂದೇ ಬೇರೆ ಕ್ಯಾಬಿನೆಟ್ ಮೀಟಿಂಗ್ ಇದೆ ಸರ್, ಗಮನಕ್ಕೆ ತಂದುಕೊಟ್ಟಿದ್ದೆ. ಎಷ್ಟೇ ಮಾಡಿದ್ರೆ ಹದಿನೈದು ಏಳು ಎಕರೆಗೆ ಹದಿನೈದು ಹದಿನೈದು ಕೋಟಿ ರೂಪಾಯಿ ದುಡ್ಡಿಲ್ಲ ಅಂತಂದರೆ ಇನ್ನು ನಮ್ಮ ಬಗ್ಗೆ ಅದು ಬಿರುಸಾಗಿ ಯಾವ ರೀತಿ ನೆಗ್ಲಿಜೆನ್ಸಿ ಇರ್ಬೋದು ಅನ್ನೋದು ನಮ್ಮ
ಒತ್ತಡ ಹಾಕ್ತಾರೆ.
ಹೌದು.
ಯಾಕಂದ್ರೆ ಪರ್ಚೇಸ್ ಮಾಡಲೇಬೇಕು.
ಶಾಸಕರು ಪ್ರತಿಯೊಂದು ಕ್ಯಾಬಿನೆಟ್ ಮೀಟಿಂಗಲ್ಲೂ ನಮ್ಮ ವಿಷಯ ಇದನ್ನು ತೆಗಿತಾರೆ.
ಸರ್, ಒತ್ತಡ ಅಂದರೆ ಸರ್, ಇವಾಗ ನಾವು ಹಾಕೋದು ಒತ್ತಡ ನಮ್ಮ ಪ್ರಕಾರ. ಈ ಟೈಮಲ್ಲಿ ಯಾರೋ ನಿಮ್ಮಂತರ ಒಬ್ರು ಬಂದು ಈಗ ಸಮಾಧಾನ ಮಾಡ್ಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಒತ್ತಡ ಹಾಕೋರ್ಗು ಹಿಂಗೆ ಇರುತ್ತೆ.
ಸೇಮ್ ಲಾಸ್ಟ್ ಟೈಮು ನೀವೇ ಲಾಸ್ಟ್ ಟೈಮು ನೀವೇ.
ಒಬ್ರು ಒಬ್ರು ಮಾತಾಡ್ರಿ.
ಜಿಲ್ಲಾ ಅವಾಗಿದ್ದ ಜಿಲ್ಲಾಧಿಕಾರಿಗಳ ಸಭೆನೂ ಆಯಿತು. ನಾವು ಅಟ್ಲೀಸ್ಟ್ ಆದಷ್ಟು ಬೇಗ ಗಮನಿಸ್ತೀವಿ. ಪಾಪ ನಮ್ಮ
ಕೆರೆ ಪಕ್ಕದಲ್ಲೇ ಹಾಕಿದ್ರಲ್ವ ಪೆಂಡಾಲ್?
ನಮ್ಮ ನಮ್ಮನೆ ಬರೋಣ ಅಥವಾ ಏನೋ ಗೊತ್ತಿಲ್ಲ, ಅವತ್ತು ಮಾರನೇ ದಿನ ಅವತ್ತೇ ಸಾಯಂಕಾಲನೇ ಟ್ರಾನ್ಸ್ಫರ್ ಆಗೋದು.
ಸರ್, ನಾವು ದಯಾ ಮರಣ ಇಟ್ಕೊಂಡು ಕೂತಿದ್ದೀವಿ, ಕೊಟ್ಟು ಕೊಟ್ಟು ದಿನ ಸಾಯ್ತಾ ಇದೀವಿ ಸರ್, ನಿಮ್ಗೆ ಗೊತ್ತಿಲ್ಲ.
ಸಾವು ಅದು.
ಅದು ನಮ್ಗೆ ಚಿತ್ರ ಹಿಂಸೆ ಕೊಟ್ಟು ಸಾಯೋದ್ರ ಬದಲು, ನೀರು ಕುಡ್ದು ಕುಡ್ದು ದಿನ ಸಾಯೋದ್ರ ಬದಲು ಒಂದ್ ದಿವಸ ಸತ್ತೋಗ್ಬೋದು.
ಹತ್ರ ಇದು ಅನಿವೇದಿತ ಸ್ಕೂಲ್ ಇದೆಯಲ್ಲ, ಅಲ್ಲಿ ಕೆರೆ ಗ್ರಾವಿಟಿ ಇರೋ ಕಡೆ ನಾಲ್ಕು ಎಕರೆ ಏನು ಕುಡ್ತಿ ಕುಡ್ತಿ.
ತಂತ್ರ- ತಂತ್ರ ಏನಿದೆ ಅದ್ರ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ. ನೀವು ಒತ್ತಡ ಹಾಕಿ ಸರ್ಕಾರಕ್ಕೆ ಕೂಗೋದು ಕೇಳಿಸ್ಬೇಕು. ಅದು ನನ್ನ ಬಗ್ಗೆ ಅದನ್ನ ಏನು ಹೇಳೋದಿಲ್ಲ. ನಿಮ್ಮ ಹೋರಾಟ.
ಅದು ಎಲ್ಲೋ ಒಂದ್ ಕಡೆ ನನ್ನ ಪೊಲೀಸ್ ಇಲಾಖೆಯ ವೈಫಲ್ಯ ಆಗ್ತದಲ್ವಾ?
ಹಂಗಾದ್ರೆ ನಾವು ಪೊಲೀಸ್ ಇಲಾಖೆ ಪೊಲ್ಯೂಷನ್ ಬೋರ್ಡ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನೋ ಆಕ್ಸಿಡೆಂಟ್ ಅನ್ನೋದು ಪೊಲೀಸ್ ವೈಫಲ್ಯ ಇದಾಗುತ್ತಾ ಆಗಲ್ಲ ಸರ್?
ಪೊಲೀಸ್ ಇಲಾಖೆ ಹೆಂಗ್ ವೈಫಲ್ಯ? ನೋಡಿ, ಎಲ್ಲ ಇಲ್ಲಿ ಕಾನೂನು ಗೊತ್ತಿರೋರು ಇದ್ದೀರಾ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಆಕ್ಷನ್ ತಗೊಂಡಿಲ್ಲ ಅಂತಂದ್ರೆ ಅವ್ರ ಮೇಲಾಧಿಕಾರಿ ಇದ್ದಾರೆ, ಸಂಬಂಧಪಟ್ಟ ಸಂಬಂಧಪಟ್ಟ ಇಲಾಖೆ ಇದೆ ಅದು. ಕ್ರಿ- ಒಂದ್ ನಿಮಿಷ, ಕ್ರಿಮಿನಲ್ ಕೇಸು ನನ್ನ ಪೀರಿಯಡ್ ಅವಧಿ ನಾನು ಬಂದು ಒಂದೂವರೆ ವರ್ಷ ಆಯ್ತು. ಒಂದೂವರೆ ವರ್ಷದಲ್ಲಿ ಒಂದು ನಾಲ್ಕು ಕೇಸಸ್ ನಾನೇ ಮಾಡಿದ್ದೀನಿ. ಸಿಕ್ ಸಿಕ್ಕಾಗೆಲ್ಲ ನೀವು ಯಾವ್ದು ದೂರು ಕೊಟ್ಟರೆ ನಾನು ಕೇಸ್ ಮಾಡಿದ್ದೀನಿ. ಈಗ ಎಫ್ಲುಯೆಂಟು ಆ ವೇಸ್ಟ್ ವಾಟರ್ ಜನರೇಟ್ ಆಗ್ತಾ ಇರೋಂಥದ್ದು ಮಾನಿಟರ್ ಮಾಡೋವಂಥದ್ದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ವಾ? ಈಗ ಅವ್ರು ಮಾಡ್ತಾ ಇಲ್ಲ ಅಂತಂದ್ರೆ ಅದು ಆ, ನಾನು ಹೇಗೆ ಅದನ್ನ ಅವ್ರ ಮೇಲೆ ಬೇರೆ ಇಲಾಖೆ ಇದೆ.
ಅವ್ರ ಮೇಲೆ ನಾವು ಏನ್ ಮಾಡ್ಬೇಕು? ಇಲ್ಲ, ಅವ್ರ ಮೇಲೆ ನಿಮ್ಮ ಮೇಲೆ complaint
No, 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 ನೋಡಿ, ಅವ್ರ ಮೇಲೆ ಬೇರೆ ಇಲಾಖೆ ಇದೆ, ವಿಜಿಲೆನ್ಸ್ ಇದೆ. ಅವ್ರು ಕೆಲಸ ಮಾಡಿಲ್ಲ ಅಥವಾ ಅಧಿಕಾರ ದುರುಪಯೋಗ ಪಡಿಸ್ಕೊಂಡ ಅಂತಂದ್ರೆ ಲೋಕಾಯುಕ್ತ ಇದೆ, ಇಷ್ಟೆಲ್ಲ ಇದಾವಲ್ವಾ? ಈ ಸಣ್ಣ ನೀರಾವರಿ ಇಲಾಖೆ ಇದೆ, ಅವರು ಕೆರೆಗಳನ್ನ ಸಂರಕ್ಷಣೆ ಮಾಡ್ಬೋದು.
ಅದೇ ನಮಗೆ ನಮ್ಮ ಮೇಲೆ
ಕೇಸ್ ಎಲ್ಲ ಮಾಡಿರೋದು.
ಕಂಪನಿಗಳು ಯಾವ ಕಂಪನಿಗಳು ನೀರು ಆಚೆ ಬಿಡ್ತಾರೆ.
ಸರ್, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಾತಾಡೋಣ.
ಎವರ್ ಬ್ಲೂ ಯಾವ್ದಪ್ಪ ಅದು?
Chemical
ಎವರ್ ಬ್ಲೂನಾ ಮಾಡಿರೋದು?
IndiGo blue.
IndiGo blue IndiGo blue ಮೇಲೆ ಎಫ್ I R ಮಾಡಿದೆ ನಾನು. ಮಾಡಿ ಆ, ಇವ್ರಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ನಾನು ಇದನ್ನು ಕಳ್ಸಿಕೊಟ್ಟಿದ್ದೆ, ಸ್ಯಾಂಪಲ್ಗೆ ರಿಪೋರ್ಟ್ ಕಳಿಸಿದ್ದೆ, ಅದನ್ನ ಸ್ಟಾರ್ಟ್ ಮಾಡಬಾರ್ದು ಅಂತ. ಆಮೇಲೆ ಆ, ಯಾವುದು ಈ ಅಧಿಕಾರ ಪೊಲೀಸ್ ಇಲಾಖೆ ಇಲ್ಲ.
ಸರ್, ನೀವು ಹೇಳಿ ಕರೆಕ್ಟ್
ಅದು ಒಂದೇ ಇಲಾಖೆ ಅಷ್ಟೇ ಅಲ್ಲ, ಇದರಲ್ಲಿ ಸಣ್ಣ ನೀರಾವರಿನೂ ಇದೆ, ರಕ್ಷ ಕೆರೆ ಸಂರಕ್ಷಣಾ ಆ, ಇದಿದೆ, ಏನಂತಾರೆ ಅದು?
ಪ್ರಾಧಿಕಾರ.
ಪ್ರಾಧಿಕಾರ ಇದೆ, ತಾಲ್ಲೂಕು ಆಡಳಿತ ಇದೆ, ಎಲ್ಲ ಇದೆ ಅಲ್ವಾ? ಅವ್ರು ಮಾಡಿಲ್ಲ ಅಂತಂದ್ರೆ ಕೆಲಸ ಜೈಲಿಗೆ ಹಾಕುವಂತ ವ್ಯವಸ್ಥೆ ಇಲ್ವಲ್ಲ?
ಅಲ್ಲ ಸರ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರೋ ಕಾನೂನಲ್ಲಿ ಈ ಥರ ಗಲೀಜು ಫ್ಯಾಕ್ಟ್ರಿಲಿ ಆಕ್ಷನ್ ಮಾಡ್ಬೇಕಂತ ಎಲ್ಲಿಲ್ಲ ಸರ್. ಹಂಗಾಗಿ ಆ ನೀರು ನಾವು ಬಿಡ್ತಾರೆ, ಬಿಡೋರ್ ಮೇಲೆ ನೀವು ಕ್ರಮ ತಗೊಂಡ್ಬರ್ತಾರೆ ಸರ್ ಪೊಲೀಸರು.
ನಾನು ಕೇಸ್ ಮಾಡಿದ್ದೀನಲ್ಲಪ್ಪ.
ಎಲ್ಲಿದೆ ಸರ್?
ಜನ ಎಫ್ I R ಮಾಡಿದ್ದೀನಿ.
ಯಾರ ಮೇಲೆ?
ಐದು ವರ್ಷ ಆಗುತ್ತೆ ಐದು ವರ್ಷ ಬೇಕು. ಎಲ್ಲ ಎಲ್ಲ ನೀವೇನು ಹೇಳ್ತಾ ಇದ್ದೀರಾ ಎಲ್ಲ ದಾಖಲಾತಿ ನಿಮ್ಗೆ ಕೊಡ್ತೀನಿ ಸರ್. ಇಂಥದ್ದು ಮಾಡಿಲ್ಲ ಅಂತ ಹೇಳೋಕ್ಕೆ ನೀವು ಹೇಳೋದು ಏನು ಹೇಳ್ತಾ ಇದ್ದೀರಾ, ಎಲ್ಲ ಕೂಡ ಮಾಡಿದ್ದೀವಿ. ಬಟ್ ಏನು ಆಗ್ತಾ ಇಲ್ಲ. ಇವಾಗ ಏನಾಗಿದೆ ಗೊತ್ತಾ ಸರ್, ನಮ್ಮ ಉಳ್ಸ್ಕೊಬೇಕು.
ಈಗ ಎನ್ ಜಿ ಟಿ ಇದೆಯಲ್ಲ,
ಅಲ್ಲೂ ಅಲ್ಲೂ
ಎನ್ ಜಿ ಟಿ ಅವರು ಪಾಪ.
ಏನಾಗಿದೆ?
ಒಂದ್ಸರ್ತಿ ಜಡ್ಜು ಬುಧವಾರ ನಾಳೆ ನಾಳೆ
ಅದು ಪ್ರಾಬ್ಲಮ್ ಇದೆ ಇಲ್ಲಿ ಸಮಸ್ಯೆ ಅಂತ ಹೇಳ್ಬಿಟ್ಟು ಹೋದ್ರು.
ನಾಲ್ಕು ವರ್ಷದಿಂದ ಸರ್ ನೀವು ಹೇಳಿದ ಎಲ್ಲ ಪ್ರಯತ್ನನೂ ಮಾಡಿದ್ದಾರೆ ಸರ್. ಏನು ಲ್ಯಾಪ್ಸೇ ಇಲ್ಲ ಇವಾಗ.
ಆಯೋಗದ ಸೆಕ್ರೆಟರಿ ಜಸ್ಟಿಸ್ ಅವ್ರ ಹೆಸರೇನು ಅನ್ನೋದು ಜಸ್ಟಿಸ್
ಬಟ್
ಎಲ್ಲೂ ನಮಗೆ ನ್ಯಾಯ ಇಲ್ಲ.
ನ್ಯಾಯ ಇಲ್ಲ ಅಂತ ಒಂದು ಲೈನಲ್ಲಿ ಹೇಳೋದಕ್ಕೆ ನಾನು ಅದಕ್ಕೆ ಒಪ್ಪಲ್ಲ.
ಸರ್, ಇಲ್ಲ, ಸರ್, ಇಲ್ಲ ಆಗಿರೋದು ಏನು ಗೊತ್ತಾ
ಕ್ರಮೇಣವಾಗಿ ಆಗ್ತದೆ.
ಅಲ್ಲ, ನಾನು ಇದು ಸರಿನಾ ತಪ್ಪಾ ಸರ್, ನಾವೊಂದು ಮಾತಾಡ್ತೀವಿ. ಒಂದು ವೇಳೆ ಎಲ್ಲರೂ ಮಾತಾಡಿ ತೀರ್ಮಾನ ತಗೊಳ್ತೀವಿ, ನನ್ನ ತೀರ್ಮಾನ ಅಲ್ಲ ಇದು. ನಾವೆಲ್ಲರೂ ಮಾತಾಡ್ತೀವಿ ಮುಖ್ಯಮಂತ್ರಿಗಳ ಕಡೆಯಿಂದ ಅಥವಾ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆರು ತಿಂಗಳು ಇಲ್ಲ ಒಂದು ತಿಂಗಳು ಒಂದೂವರೆ ತಿಂಗಳು ಜಮೀನು ತಗೊಳ್ತೀವಿ, ಈ ಮೂರು ತಿಂಗಳೊಳಗಡೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ, ಲೆಟರ್ ಅಲ್ಲಿ ಕೊಡ್ತಾರೆ ಸರ್. ನಾವೆಲ್ಲ ಕೂತು ಅದಕ್ಕೆ ಒಪ್ಪಿಗೆ ಅಂದರೆ ಒಪ್ಪಿಗೆ.